ಪಿಗ್ಮೆಂಟೇಷನ್ ಮಾರ್ಕ್ಸ್ನ ತೆಗೆಯೋ ಶಕ್ತಿ ಇರೋ ಕ್ಲಾರಿಟಿ ಕೊಡೋ ಪ್ಯಾಕ್ ಇದು. ನೋಡಿ ಯಾವ ರೀತಿ ಇದೆ ಸ್ಕಿನ್ ಟೆಕ್ಸ್ಚರು. ನಿಮ್ಮ ಎದುರಿಗೆ ಲೈವ್ ಆಗಿ ಪ್ಯಾಕ್ ತೆಗೆದು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಮ್ಯಾಜಿಕಲ್ ಪೌಡ್ರ್ ಯೂಸ್ ಮಾಡಿದ್ದೀನಿ. ಅದು ಸುಮಾರಷ್ಟು ಜಾದು ಮಾಡಿದೆ, ಸುಮಾರಷ್ಟು ಜಾದು ಮಾಡ್ತಾನೂ ಇದೆ ವಿತ್ ಶೈನಿಂಗ್. ನೋಡಿ ಯಾವ ರೀತಿ ಇದೆ ಅಂತ. So welcome to Hema Nagaraj Vlogs. ನಾನು ಹೇಮಾ. ಯಾರ್ಯಾರಿಗೆ ಬಟರ್ಫ್ಲೈ, ಸ್ಪಾಟ್ ಪಿಗ್ಮೆಂಟೇಷನ್ನು, ಡರ್ಮಿಸು, ಪಿಗ್ಮೆಂಟೇಷನಲ್ಲಿ ಬೇಗ ವಾಸಿಯಾಗೋದು ಅಂದರೆ ಸ್ಪಾಟ್ ಪಿಗ್ಮೆಂಟೇಷನು, ಎಪಿಡರ್ಮಿಸ್ ಪಿಗ್ಮೆಂಟೇಷನು. ಡರ್ಮಿಸ್ ಅವ್ರಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಪ್ರಯತ್ನ ಯಾವತ್ತೂ ನಿಲ್ಲಿಸಬಾರ್ದು. ಈ ಅದ್ಭುತವಾದ ಪ್ಯಾಕ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಸಾರಿಕಾ ಮ್ಯಾಮ್ ಅನಿಸುತ್ತೆ, ಅವ್ರಿಗೆ ಡರ್ಮಿಸ್ ಲೆವೆಲಲ್ಲಿದೆ, ಅವ್ರು ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟಾಗಿ ವಾಸಿ ಆಗುತ್ತೆ, ಸ್ವಲ್ಪ ಟ್ರೈ ಕೊಟ್ಟು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಈ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ.
ಸುಮಾರು ಜನದ್ದು ಈಗ ಒಂದೇ ಕಂಪ್ಲೇಂಟು ಅಂದರೆ, ಈಗ ಯಾರ್ಯಾರು ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರಲ್ಲ ಅವ್ರದ್ದು, ಹೇಮಾ ನಮ್ಮ ಪಿಗ್ಮೆಂಟೇಷನ್ ಒಂಥರ ಇದಾಗಿದೆ, ಎನ್ಲಾಜ್ ಆಗಿದೆ, ಒಂಥರ ಬಟರ್ಫ್ಲೈ ಥರ ಇದೆ, ಬರೀ ಇಷ್ಟೇ ಇಲ್ಲ, ನಮಗೆಲ್ಲ ಸ್ಪಾಟ್ ಅಂದರೆ ಇಲ್ಲೇ ಇರುತ್ತಲ್ಲ, ಅವ್ರಿಗೊಂಚೂರು ಎನ್ಲಾಜ್ ಆಗಿದೆ. ಸೊ ಅದಕ್ಕೆ ಇವತ್ತೊಂದು ರಾಮಬಾಣ ತಂದಿದ್ದೀನಿ. ಎಟ್ಟಾಗಿ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಬೇಕಾಗಿರೋ ನಮ್ಮ ಫಿಟ್ಕರಿ ಅಂದರೆ ಆಲಮ್ ಮತ್ತು ಹುರುಳಿಕಲ್ಲು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಓಕೆ, ಅದು ನಮ್ಮ ಆಯುರ್ವೇದದಲ್ಲೇ ನಾನು ಪರ್ಚೇಸ್ ಮಾಡೋದಕ್ಕೆ ಅವ್ರಿಗೆ ಇದು ಮಾಡಿದ್ದೀನಿ, ಆರ್ಡ್ರ್ ಮಾಡಿದ್ದೀನಿ. ಅದು ಬಂದಿದ ತಕ್ಷಣ ನಾನು ಶೇರ್ ಮಾಡ್ತೀನಿ. ಅದು ಕ್ಯೂಬ್ಸ್ ಫಾರ್ಮಲ್ಲಿದೆ. ಯಾಕೆ ನಾನು ತರಿಸ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಈ ನನ್ನ ಹತ್ರ ಇರೋ ಫಿಟ್ಕರಿದು ಶುದ್ಧೀಕರಣ ಕಷ್ಟ ಅಂತ ಹೇಳ್ತಿದ್ದಾರೆ. ಸೊ ಅದು 1000 ಸ್ಟಕ್ ಆಗುತ್ತೆ ಹೇಮಾ, ಅದು ವಾಪಸ್ ಬರಲ್ಲ ಅಂತ ಹೇಳ್ತಾರೆ. ಓಕೆನಾ, ಯಾಕೆ ಬೇಗ ಬೇಗ ವೀಡಿಯೋ ಮಾಡ್ತೀನಿ ಅಂದರೆ ಸುಮಾರು ಜನದ ಕಂಪ್ಲೇಂಟ್, ಹೇಮಾ ವೀಡಿಯೋ ಉದ್ದ ಇರುತ್ತೆ, ಲೆಂತಿಯಾಗಿರುತ್ತೆ ಅಂತ. ಸೊ ಅದಕ್ಕೆ ಬೇಗ ಬೇಗ ಇನ್ಫಾರ್ಮೇಷನ್ ಕೊಟ್ಬಿಟ್ಟು short video and sweet video ಮಾಡ್ತೀನಿ. ಓಕೆನಾ, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆನಾ, ಈಗ ಆಲಮ್ ಕಲ್ಲಲ್ಲಿ ನಾನು 3 ಸ್ಟೆಪ್ಸ್ ಮಾಡಿದ್ದೀನಿ. ಒಂದು aloe vera gel. Yet again aloe vera gel ನೀವು ಯಾವುದೂ ಯೂಸ್ ಮಾಡೋಂಗಿಲ್ಲ, ಅಂದರೆ ನಿಮ್ಮ ಮನೇಲಿ ಗಿಡ ಇದೆ, ಸೆಂಟೆಡು ಅದೆಲ್ಲ ಆಗಲ್ಲ. ಸೊ ಈ ಥರ ಇರೋದು ಟ್ರಾನ್ಸ್ಪರೆಂಟ್. ಓಕೆನಾ, ನಾನು ನೆಕ್ಸ್ಟ್ ಅದು ಬಂದಿದ ತಕ್ಷಣ ನನ್ನ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಯೂಸ್ ಮಾಡ್ಬೋದು. ಆಲಮ್ ಹುರುಳಿಕಲ್ಲನ್ನ ನೀರಲ್ಲಿ ಹಾಕಿ ಅದರ ಜಾದು ನೋಡಿ, ನೀವೇ ಆಶ್ಚರ್ಯ ಪಡ್ತೀರ. ಸೊ ಇವತ್ತು ಅದೇ ವಿಡಿಯೋನ ಪಿಗ್ಮೆಂಟೇಷನ್ ಯಾರ್ಯಾರು ಸ್ಪ್ರೆಡ್ ಆಗಿದೆ ಅಂಥವ್ರಿಗೆ ಇವತ್ತಿನ ವೀಡಿಯೋಲಿ ರಾಮಬಾಣ ಹೇಳ್ಕೊಡ್ತೀನಿ. ಓಕೆನಾ, ಬನ್ನಿ ಪ್ಯಾಕ್ ಯಾವ ರೀತಿ ಮಾಡ್ತೀನಿ ಅಂತ ಒಂದ್ಸಲ ನೋಡಿ. ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ಆಯಿತಾ, ಅಷ್ಟು ಫಿಟ್ಕರಿ ಆಲಮ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಫೈನ್, ಯಾಕೆ ಅಂತ ನಾನು ಹೇಳ್ತೀನಿ. ಓಕೆ, ಹುರುಳಿಕಲ್ಲು ಅಂತ ಸಿಗುತ್ತೆ, ಶುದ್ಧೀಕರಣ ಮಾಡಿ ನೋಡಿ ಈ ಥರ ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಳ್ಳಿ. ಫೈನ್, ಈಗ ಇದಕ್ಕೆ ನಾನು ಕುಡಿಯೋ ನೀರು ಹಾಕ್ಕೊಂಡು ಇದನ್ನು ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ. ಯಾಕೆ ಅಂತ ಹೇಳ್ತೀನಿ ನಾನು. ನೋಡಿ, ಇದನ್ನು ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ.
2 ಚಿಟಿಕೆಯಷ್ಟು ನಾನಿಲ್ಲಿ ನೋಡಿ, 1 ಚಿಟಿಕೆ 2 ಚಿಟಿಕೆಯಷ್ಟು ಫಿಟ್ಕರಿ ತೊಗೊಂಡಿದ್ದೀನಿ ಸೇಮ್. ಇಲ್ಲಿ ಅದನ್ನು ನೀರಲ್ಲಿ, ಕುಡಿಯೋ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಅದ್ರ ನೀರು ಬೇಕು ಅಂತ ಹೇಳ್ತೀನಿ. ಮತ್ತು ಇದಕ್ಕೆ ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ, ಆಯಿತಾ? ಯಾಕೆ ಅಂತ ನಾನು ಹೇಳ್ತೀನಿ. ಇದೆರಡು 5-5 ನಿಮಿಷ ರೆಸ್ಟ್ ಆಗಬೇಕು. ಫೈನ್. ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ. ನೋಡಿ ನೋಡಿ, ಫಿಟ್ಕರಿಗೆ ಸುಮಾರು ನಾನಿಲ್ಲಿ 1/4 ಚಮಚದಷ್ಟು ಇಲ್ಲಿ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಅದು ಟ್ರಾನ್ಸ್ಪರೆಂಟ್ ಆಗಿರಬೇಕು. ನಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೋಡಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಫೈನ್. ಫಿಟ್ಕರಿ ಮತ್ತು ಇದು ಓಕೆನಾ ಫ್ರೆಂಡ್ಸ್? ನೋಡಿ, ಇವೆರಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಫಿಟ್ಕರಿ ಮತ್ತು ಅಲೋವೆರಾ ಜೆಲ್. 1/4 ಚಮಚಕ್ಕಿಂತ 2 1/4 ಚಮಚ ಅಂದರೆ ಅರ್ಧ ಚಮಚದಷ್ಟು ಇದು ಹಾಕ್ಕೊಂಡಿದ್ದೀನಿ ಕಸ್ತೂರಿ ಅರಿಶಿನ, ಆಯಿತಾ? ಈಗ ಆಫ್ ಮಾಡಿಬಿಡ್ತೀನಿ ಅದು, ಯಾಕಂದರೆ ಬಿಸಿ ಇದೆ ತವ ಬಾಣಲಿ. ಅರ್ಶಿಣದ ಕಲರ್ ಎಲ್ಲೋ ಇದೆಯಲ್ಲ, ಅದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಬೇಕು ಫ್ರೆಂಡ್ಸ್. ಮತ್ತು ನೋಡಿ ಕಡಲೆ ಹಿಟ್ಟು, ಓಕೆ, ಇವೆರಡೂ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೊಳ್ಬೇಕು. ಇದು ನಾವು ಪ್ಯಾಕಾಗಿ ಯೂಸ್ ಮಾಡ್ತಾಯಿದ್ದೀವಿ. ಸೊ ಇದು ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಬೇಕು. ಯಾವ ರೀತಿ ಅಂತ ಹೇಳ್ತೀನಿ. ಸಿಮ್ಮಲ್ಲಿ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಸೊ ಅರ್ಧ ಚಮಚಕ್ಕಿಂತ ಕಮ್ಮಿ ಕಸ್ತೂರಿ ಅರಿಶಿನ ಮತ್ತು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು. Okay, fine. Pigmentation, sun tan, skin darkening ಎಲ್ಲದಕ್ಕೂ ರಾಮಬಾಣ. ಇದು ಕಾಫಿ ಪುಡಿ ಕಲರ್, ನಿಯರಿಂಗ್ ಟು ಕಾಫಿ ಪುಡಿ ಕಲರ್ ಬರಬೇಕು. ಈ ಟೈಮಲ್ಲಿ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಇದು ಕಂಪ್ಲೀಟ್ ಕಲರ್ ಚೇಂಜ್ ಆಗಿದೆ. ಇದನ್ನು ನಾನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಫೈನ್. ನೋಡಿ, ಆ ನೀರು ಎಷ್ಟಿದೆಯೋ ಪೂರ ಹಾಕೋಣ. ಅದಕ್ಕೆ ನಾನು ಕರ್ಗಿಸೋಕ್ಕೆ ಹೇಳಿದ್ದು ಅದನ್ನು. ಓಕೆ, ಈಗ ಫೇಸ್ ಕ್ಲೆನ್ಸಿಂಗ್ ರೆಡಿ ಮಾಡ್ಕೊತೀನಿ. ಆ್ಯಸ್ ಯೂಶುವಲ್ ನಾನು ಹಸಿ ಹಾಲಲ್ಲಿ ಮುಖನ ಕ್ಲೆನ್ಸ್ ಮಾಡ್ಕೊಳ್ತೀನಿ. ಓಕೆ, ನೀಟಾಗಿ ಮುಖನ ಕ್ಲೀನ್ ಮಾಡ್ಕೊಳ್ಳೋಣ. ನಾನು 3 ಸ್ಟೆಪ್ಸ್ ಹೇಳ್ಕೊಟ್ಟೆ. 3 ಸಲ ಮುಖ ನೀರಲ್ಲಿ, ಹಾಲಲ್ಲಿ, ಹಸಿ ಹಾಲಲ್ಲಿ ವಾಶ್ ಮಾಡಿದ ತಕ್ಷಣ ನಿಮ್ಮ ಸ್ಕಿನ್ನು ಕಲರೇ ಚೇಂಜ್ ಆಗೋಗುತ್ತೆ. ಓಕೆ, ಇದು ಬರೀ ಪಿಗ್ಮೆಂಟೇಷನ್ ಇರೋರು ಮಾತ್ರ ಹಸಿ ಹಾಲಲ್ಲಿ ಒರೆಸ್ಕೊಳ್ಬೇಕು ಅಂತಿಲ್ಲ, ಎಲ್ಲರೂ ಮಾಡ್ಕೊಳ್ಬೋದು. ಓಕೆ, ಹೊರಗಡೆಯಿಂದ ಬಂದು ಸನ್ಟ್ಯಾನ್ ಆಗಿದ್ದರೆ ಪ್ರತಿಯೊಬ್ಬರಿಗೂ ರಾಮಬಾಣ. ನೋಡಿ, ಒಂದು 5 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇದು ಫುಲ್ಲು ಡ್ರೈ ಆಗಲಿ, ಓಕೆನಾ?
5 ಮಿನಿಟ್ಸ್ ಆಗಿದೆ. ನಾನು ಹುರುಳಿಕಲ್ಲಿಗೆ ಇದು ಹಾಕಿದ್ದೆ ನೋಡಿದ್ರಿ ಅಲ್ಲ, ಆಲಮ್ನ. ಅದು ನಾನು ನೀರು ಹಾಕಿಲ್ಲ, ಪೌಡ್ರ್ ಹಾಕಿದ್ದಿದ್ದು. ಆ ಪೌಡ್ರಿಗೆ ಈ ಅಲೋವೆರಾ ಜೆಲ್ ಹಾಕಿದ ತಕ್ಷಣ ನೀರಾಗೋಗುತ್ತೆ. ವಾಟ್ರಿ ಕನ್ಸಿಸ್ಟೆನ್ಸಿ ನೋಡಿ, ನಿಮ್ಗೆ ಕಾಣ್ತಿದೆಯಾ? ನೋಡಿ, ಈಗ ಕೈಗೆ ಹಾಕ್ಕೊಳ್ತೀನಿ ನೋಡಿ, ನೀರಾಗೋಯ್ತು. ಈಗ ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ತೀನಿ. ಇಮ್ಮಿಡಿಯೇಟ್ ನೀರಾಗೋಗುತ್ತೆ ಅದು. ಸೊ ಈಗ ಅದನ್ನು ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಫುಲ್ ಆಲಮು ಆಯಿತಾ. ನಾನು ಇವಾಗ ಅದರಲ್ಲೇ ಇದನ್ನು ಮಿಕ್ಸ್ ಮಾಡೋಕ್ಕೋದ್ರೆ ಅದು ಅಂಟ್ಕೊಳ್ಳಲ್ಲ. ಸೊ ಇಲ್ಲಿ ನಾನು ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನೀಟಾಗಿ ಮಸಾಜ್ ಮಾಡಿ. ಫೈನ್, ಮಸಾಜ್ ಅಂತ ಇಲ್ಲ, ಸುಮ್ಮನೆ ಎಲ್ಲ ಕಡೆ ಅಪ್ಲೈ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಬಿಡಿ. ಇದರಲ್ಲಿ ಮಸಾಜ್ ಅಂತ ನಾನು ಹೇಳಲ್ಲ, ಜಸ್ಟ್ ಅಪ್ಲೈ ಮಾಡಿ ಬಿಟ್ಬಿಡಿ. ಓಕೆನಾ? ಒಂದು 5 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ನೋಡಿ ನಿಮ್ಗೆ ಕಾಣ್ತಿರ್ಬೋದು. ಅದ್ರ ಮೇಲೆ ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿರೋ, ಓಕೆನಾ, ಕಸ್ತೂರಿ ಅರಿಶಿನ ನಾನು ಕಾಲು ಚಮಚ ಅಷ್ಟೇ ಹಾಕಿದ್ದು. ಕಾಲು ಚಮಚ ಅಂದರೆ ಚಿಟಿಕೆ ಚಿಟಿಕೆ ಅಷ್ಟು ಕಾಲು ಚಮಚ ಹಾಕಿದ್ದೀನಿ. ಓಕೆನಾ? ಟೋಟಲಾಗಿ ಕ್ವಾಂಟಿಟಿ ಆಫ್ ಕಸ್ತೂರಿ ಅರಿಶಿನ ಇಸ್ ಕಾಲು ಚಮಚ, ಅರ್ಧ ಚಮಚದಷ್ಟು ನಾನು ತೊಗೊಂಡಿರೋದು ನಿರ್ಮಲ್ ಅವ್ರದ್ದು. ನಾನು ನಿರ್ಮಲು ಯೂಸ್ ಮಾಡ್ತೀನಿ, ವನಶ್ರೀ ಅವ್ರದ್ದು ಯೂಸ್ ಮಾಡ್ತೀನಿ. ನನಗೆ ಎರಡೂ ಸೂಟ್ ಆಗಿದೆ. ಓಕೆ, ಇದು ಸುಮಾರು ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಈ ಟೈಮಲ್ಲಿ ನಿಮಗೆ ಉರಿ ನೆವೆ ಏನೂ ಆಗಿರಬಾರ್ದು. ಓಕೆನಾ? ಯಾಕಂದರೆ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಿ ನಾವು ಉಪಯೋಗಿಸ್ತೀವಿ. ಫೈನ್. ನೋಡಿ, ಇನ್ನೇನಾದ್ರು ನಿಮಗೆ ಡೌಟ್ಸು ಕ್ಯೂರೀಸು ಇದ್ದರೆ let me no. ಓಕೆನಾ? ಸುಮಾರು ಜನ ನನಗೆ ಮೆಸೇಜ್ ಹಾಕಿದ್ರು. ನಾನು ಸ್ವಲ್ಪ ರಜಾ ಇತ್ತಲ್ಲ, ಸ್ವಲ್ಪ ಬ್ಯುಸಿ ಇದೆ. ನಾನು ನಾಳೆ ಅಷ್ಟೊತ್ತು ನಿಮ್ಗೆ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಯಾರ್ಯಾರು ಉಪಯೋಗಿಸ್ಕೊಳ್ಬೇಕು ಆಯಿತಾ, ಹೇಮಕ್ಕ ಹೋಗುತ್ತಾ, ಮ್ಯಾಮ್ ಹೋಗುತ್ತಾ ಅಂತ ಕೇಳೋರಿಗೆ ನಾನು ಏನೂ ಹೇಳೋಕ್ಕಾಗಲ್ಲ ಆಯಿತಾ. ನೋಡಿ, ನಮ್ಮ ಸಬ್ಸ್ಕ್ರೈಬರ್ದೆಲ್ಲ ನೋಡಿ ಅಲ್ವಾ, ನೋಡಿ ನಿಮಗೆ ನಿಮ್ಮ ಪರ್ಸ್ನಲ್ ಚಾಯ್ಸ್, ನಿಮ್ಗೆ ಇಷ್ಟ ಆಯಿತು you can believe ಅಂದರೆ ಮಾಡಿ. ಓಕೆನಾ? ಇದು ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನೋಡಿ 8 ನಿಮಿಷ ಆಗಿದೆ. ಏಟ್ ನಾನು ಕಂಪ್ಲೀಟಾಗಿ ಡ್ರೈ ಮಾಡಲ್ಲ. ಓಕೆನಾ? ಸ್ಕಿನ್ ಟೆಕ್ಸ್ಚರ್ ನೋಡಿ ಯಾವ ರೀತಿ ಇದೆ. ಯೂಶ್ವಲಿ ಎಲ್ಲರದು ಕಮೆಂಟ್ಸ್ಗೆ ಉತ್ತರ ಕೊಟ್ಬಿಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ರೇ ನನಗೆ ಸ್ವಲ್ಪ ಡಿಲೇ ಆಗುತ್ತೆ. ಓಕೆ, ಬೈ ಟುಮಾರೋ ನಾನು ನೋಡಿದೆ, ಬಟ್ ಅವರು ಕೇಳಿದ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ಸ್ವಲ್ಪ ಬ್ಯುಸಿ ಇದೆ. ನಾನು ಹೇಳಿದಾಗ ನಿಮ್ಮ ಪರ್ಸ್ನಲ್ ಚಾಯ್ಸ್, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ಯಾಕೆಂದರೆ ಸುಮಾರು ಜನ ವಾಸಿ ಮಾಡ್ಕೊಂಡಿದ್ದಾರೆ ಅಲ್ವಾ. ಸೊ ನೆಕ್ಸ್ಟ್ ನೀವು ಆಗುತ್ತೆ, ಬಟ್ ಡರ್ಮಿಸ್ ಲೆವೆಲ್ ನೋಡ್ಕೊಳ್ಳಿ. ನಾನು ಹೇಳಿದ್ದೀನಿ ಯಾರಿಗೆ, ಸತ್ವಿಕ್ ಮ್ಯಾಮು ಯಾರೋ ಅನಿಸುತ್ತೆ, ಸಾರಿಕಾ ಮ್ಯಾಮ್ಗೆ. ನೋಡಿ, ನನಗಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ, ನಿಮ್ಗೆ ಇನ್ನೂ ಸಖತ್ತಾಗುತ್ತೆ, ಬೆಸ್ಟ್ ಆ್ಯಂಡ್ ಬೆಟರ್.
ಸೊ ನೀಟಾಗಿ ಒಂದ್ಸಲ ಫೇಸ್ನ ಕ್ಲೀನ್ ಮಾಡ್ಕೊಂಡು, ಓಕೆನಾ? ಯಾವ ರೀತಿ ಇದೆ ನೋಡಿ. ಆಲಮ್ ಯೂಸ್ ಮಾಡಿಕೊಂಡು ಇವತ್ತು ಪಿಗ್ಮೆಂಟೇಷನೇ ರಾಮಬಾಣ ಮಾಡಿದ್ದೀನಿ ಫ್ರೆಂಡ್ಸ್. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. So welcome to Hema Nagaraj Vlogs. ನಾನು ಹೇಮಾ. ನೋಡಿ ಕ್ಲೋಸಪ್ ವ್ಯೂ ಅಲ್ಲಿ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು ಆ ಗ್ಲೋ ಅಲ್ವಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಕೊಡಿ. 120% ಅಷ್ಟು ನಾನು ಮಾಯ್ಶ್ಚರೈಸರ್ ಹಾಗೆ ಇಟ್ಕೊಳ್ತೀನಿ, ಅಂದರೆ ತೇವಾಂಶ ಹಾಗೆ ಇಟ್ಕೊಳ್ತೀನಿ ನನ್ನ ಫೇಸ್ ಮೇಲೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲರಿಗೂ ಯೂಸ್ಫುಲ್, ಎಸ್ಪೆಷಲಿ ಪಿಗ್ಮೆಂಟೇಷನ್ ಯಾರ್ಯಾರಿಗೆ ಮಾರ್ಕ್ಸ್ ಇದೆ, ಸ್ಪ್ರೆಡ್ ಆಗ್ತಿದೆ ಅಂದ್ಕೊಳ್ಳೋರು ಎಲ್ಲ ರಾಮಬಾಣ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೂ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.